ಉಳುವವನೇ ಒಡೆಯ ಅನ್ನುವಂಥ ಕಾಲಘಟ್ಟದಲ್ಲಿ ಎಲ್ಲ ಭೂಮಿ ಹೋಯಿತು. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಈ ದೇವಸ್ಥಾನಕ್ಕೆ ಅವರು ಬಾಗಿಲಾಕಿದರು.
ರೀಲ್ ಗೌರಮ್ಮ ಅಂತ ಹೇಳುವವರು, ಅವರ ಅವರಿಗೆ ಮಕ್ಕಳೇ ಇರಲಿಲ್ಲ. ಹೆರಿಗೆ ಆಗೋದು, ಮಕ್ಕಳು ಸಾಯೋದು, ಈ ರೀತಿಯಲ್ಲಿ ಇದ್ದಾಗ ಅವರು ಹರಿಕೆ ಹೇಳಿ ಇದನ್ನು ದೇವಸ್ಥಾನ ಕಟ್ಟಿಸಿದರು ಅಂತ ಒಂದು ಇತಿಹಾಸ. ಅದನ್ನು ಆ ಮೂರ್ತಿಯನ್ನು ಪೂಜೆಯವರೇ ಅರ್ಚಕರೇ ಹಿಡಿದುಕೊಂಡು ಹೋಗಿ ಬೇರೆ ಸ್ಥಳದಲ್ಲಿ ಅದನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಈಗಲೂ ಇದೆ ಅದು.
ಸುಬ್ರಹ್ಮಣ್ಯನಿಗೆ ಮಾಡುವಂಥ ಸಂದರ್ಭದಲ್ಲಿ ಆರು ಫೀಟ್ ಅಡಿಗೆ ಹೋಗುವಾಗ ಅಲ್ಲಿ ಒಂದು ಸುರಂಗದ ಹಾಗೆ ಹಾವು ಹೋಗುವ ಒಂದು ದಾರಿ ಇತ್ತು. ಈ ಬಂದ ಈ ಊರಿಗೆ ಬಂದಂತಹ ಮಾರಿ ಕಳೆದು ಹೋದರೆ ನಾವು ದೇವರಿಗೆ ಹನ್ನೆರಡು ಆಗಲಿ ರಂಗಪೂಜೆ ಮತ್ತು ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಆ ದೇವಸ್ಥಾನದ ಸಮೀಪ ಒಂದು ಗುಳಿಗ ದೈವಕ್ಕೆ ಮಾರಿ ಓಡಿಸುವಂಥ ಒಂದು ಕ್ರಮ ಮಾಡ್ತೇವೆ ಅಂತ ಹೇಳಿದ ತಕ್ಷಣ ಇದೆಲ್ಲ ಸರಿಯಾಗಿ ಇದು ಇವತ್ತಿನವರೆಗೂ ಆ ಒಂದು ಅಂಥ ಸಮಸ್ಯೆ ಇಲ್ಲ ಇಲ್ಲಿ. ಈಗ ನಾವು ಇಲ್ಲಿ ಬಂದು ಸ್ವಾಮಿ ಅಂತ ಕೈ ಮುಗಿದ್ರೆ ಇಲ್ಲಿ ನಮಗೆ ಅದರ ಪ್ರತಿಫಲ ಖಂಡಿತ ಉಂಟು. ಬಾಲಲದಂತಹ ದೇವರು ಮೂಲಾಲಯಕ್ಕೆ ಹೋಗಬೇಕು ಅನ್ನುವಂಥದ್ದು ನಮ್ಮದೊಂದು ಆಸೆ ಉಂಟು.
ನಮ್ಮ ತುಳುನಾಡು ದೈವ ದೇವರುಗಳ ನೆಲೆವೀಡು. ಇಲ್ಲಿ ಒಂದೊಂದು ಕ್ಷೇತ್ರಕ್ಕೂ ಒಂದೊಂದು ಇತಿ ಐತಿಹಾಸಿಕವಾದ ಮತ್ತು ಪೌರಾಣಿಕವಾದ ಸಂಬಂಧಗಳಿವೆ. ನಾವು ಇವತ್ತಿರುವಂಥ ಗ್ರಾಮ kadaba ತಾಲೂಕಿನ ಕೌಕ್ರಾಡಿ ಗ್ರಾಮದ ಬಲ್ಯದಲ್ಲಿರುವಂಥ ದೋಂತಿಲ ಅನ್ನುವಂಥ ಸ್ಥಳದಲ್ಲಿದ್ದೇವೆ. ಇಲ್ಲಿ ದೋಂತಿಲ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಅನ್ನುವಂಥದ್ದು ಇಲ್ಲಿಯ ಗ್ರಾಮ ದೇವ ದೇವಸ್ಥಾನವಾಗಿ ಇಲ್ಲಿಯ ಭಕ್ತರ ಆರಾಧನೆಯ ನೆಲೆವೀಡಾಗಿ ಬಹಳ ಕಾಲದಿಂದ ಆರಾಧಿಸಿಕೊಂಡು ಬರ್ತಿದ್ದಂಥ ಕ್ಷೇತ್ರ. ಇಲ್ಲಿ ಸುಬ್ರಹ್ಮಣ್ಯದ ಥರವೇ ಇಲ್ಲಿಯೂ ಹುತ್ತಕ್ಕೆ ಪೂಜೆ ಸಲ್ತಾ ಇದ್ದಂಥ ಒಂದು ಕ್ಷೇತ್ರ ದೋಂತಿಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ಆದರೆ ಇದೀಗ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇದ್ದು, ಈ ಜೀರ್ಣೋದ್ಧಾರ ಕಾ ಸಮಯದಲ್ಲಿ ಒಂದು ವಿಸ್ಮಯ ಒಂದು ಗೋಚರವಾಗಿದೆ. ಅದೇನು ಅಂತ ಹೇಳಿದರೆ, ಈ ಸ್ಥಳದಲ್ಲಿ ಒಂದು ಶಿಲಾಶಾಸನ ಪತ್ತೆಯಾಗಿದ್ದು, ಈ ಶಿಲಾಶಾಸನದ ಬಗ್ಗೆ ಮತ್ತು ಇಲ್ಲಿಯ ಕ್ಷೇತ್ರದ ವಿಚಾರಗಳ ಬಗ್ಗೆ ನಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲಿಕ್ಕಿದ್ದಾರೆ ಈ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿರುವಂಥ ಶ್ರೀ ಅನಂತ ಪದ್ಮನಾಭ ನುಜಿನ್ನಾಯ ಅವರು. ಅವರನ್ನೇ ನಾವೀಗ ಮಾತಾಡಿಸಿ ಇಲ್ಲಿಯ ಕ್ಷೇತ್ರದ ವಿಶೇಷಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ.
ಈ ಕ್ಷೇತ್ರ ಯಾವ ರೀತಿಯಾಗಿ ಎಷ್ಟು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಮತ್ತು ಇದು ಈ ಇಲ್ಲಿಯ ಸುಬ್ರಹ್ಮಣ್ಯೇಶ್ವರ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆ ಏನು ಅಥವಾ ಐತಿಹಾಸಿಕ ಹಿನ್ನೆಲೆ ಏನು
ಪೌರಾಣಿಕ ಹಿನ್ನೆಲೆ ಇಲ್ಲಿ ಯಾರಿಗೂ ಹೆಚ್ಚಿನ ಬಗ್ಗೆ ತಿಳಿದಿಲ್ಲ. ಆದರೂ ಒಂದು ಸಾಧಾರಣ ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸ ಇರುವ ಒಂದು ದೇವಸ್ಥಾನ. ಅಂದರೆ ಇಲ್ಲಿ ಇತಿಹಾಸ ಪ್ರಕಾರ ಮೊದಲು ಯಾವುದೋ ಒಂದು ಯಾಗ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ತಿಳಿದು ಬರ್ತದೆ. ಆ ಯಾಗದ ನಂತರ ಸುಮಾರು ಮುನ್ನೂರು ವರ್ಷಗಳಿಂದ ನಮಗೆ ಸಾಧಾರಣ ಅನುಭವ ಇದೆ ಇಲ್ಲಿದ್ದು. ಅಂದರೆ ನಮ್ಮದೇ ಪೂರ್ವಜರಾದ ಒಬ್ಬರು ಇಲ್ಲಿ ಅರ್ಚಕರಾಗಿದ್ದರು. ಅವರು ಸಾಧಾರಣ ಅರ್ಧ ಶತಮಾನ ಇಲ್ಲಿ ಪೂಜೆ ಮಾಡಿಕೊಂಡಿದ್ದರು. ಅದರ ನಂತರ ಅದಕ್ಕೆ ಮೊದಲು ಮುರುಡಿತ್ತಾಯ ಕುಟುಂಬ, ಆ ಕುಟುಂಬದವರು ಇಲ್ಲಿ ಪೂಜೆ ಮಾಡ್ತಾಯಿದ್ದರು. ಅವರ ಮುಡಿತ ಮುರುಡಿತ್ತಾಯರ ನಂತರ ಉಪ್ಪಾರಣ, ರಾಮಚಂದ್ರ ಉಪ್ಪಾರಣ ಅಂತ ಹೇಳುವವರು ಅರ್ಚಕರಾಗಿದ್ದರು. ಅವರ ನಂತರ ಈಗ ನಾನು ಸದ್ಯ ಒಂದು ನಲವತ್ತ ಆರು ವರ್ಷ ವರ್ಷ ಆಗ್ತಾ ಉಂಟು ಈಗ ನಾನು ಪೂಜೆ ಮಾಡ್ತಾ ಇದ್ದೇನೆ. ಆದರೆ ಇದು ಅದರ ಅದಕ್ಕಿಂತ ಪೂರ್ವದ್ದು ಯಾವುದು ತಿಳಿದು ಬರುವುದಿಲ್ಲ. ಆದರೆ ಗೋಪುರ ಎಲ್ಲ ಕಟ್ಟಿದ್ದು ಹರಿಕೆಯಿಂದ ಕಟ್ಟಿದ ಗೋಪುರ ಅಂತ ಹೇಳುವಂಥದ್ದು ಮಾಹಿತಿ ಇತ್ತು. ಅದೇ ಇಲ್ಲಿ ಗೌರಮ್ಮ ಅಂತ ಹೇಳುವವರು, ಅವರ ಅವರಿಗೆ ಮಕ್ಕಳೇ ಇರಲಿಲ್ಲ, ಹೆರಿಗೆ ಆಗೋದು, ಮಕ್ಕಳು ಸಾಯೋದು, ಈ ರೀತಿಯಲ್ಲಿ ಇದ್ದಾಗ ಅವರು ಹರಿಕೆ ಹೇಳಿ ಇದನ್ನು ದೇವಸ್ಥಾನ ಕಟ್ಟಿಸಿದರು ಅಂತ ಒಂದು ಇತಿಹಾಸ. ಆ ಇತಿಹಾಸ ಆಗಿ ಅದಕ್ಕೆ ಮೊದಲು ಗರ್ಭಗುಡಿಯನ್ನು ಕಟ್ಟಿಸಿದ್ದು ಒಬ್ಬರು ಹೆಂಗಸು, ಅವರು ಕೂಡ ಲಕ್ಷ್ಮೀ ಹೆಂಗಸು ಅಂತೇಳಿ ಅವರು ಕಟ್ಟಿಸಿದ್ದು. ಅವರು ಅದೇ ಉಪ್ಪಾರಣ ಕುಟುಂಬದವರ ಹಿರಿಯರು, ಅವರು ಗೋಪುರದ ಗರ್ಭಗುಡಿಯನ್ನು ಕಟ್ಟಿಸಿದ್ದು. ಅದರ ನಂತರ ಈಗ ಇದನ್ನು ಜೀರ್ಣೋದ್ಧಾರ ಮಾಡುವಂತ ಹೇಳಿ ಶುರು ಮಾಡಿದ್ದಾರೆ. ಇಲ್ಲಿ ಮಹಾವಿಷ್ಣುವಿನ ಸಾನ್ನಿಧ್ಯ ಇದೆ ಇದೆ ಅನ್ನುವಂಥದ್ದು ತಿಳಿದು ಬಂತು ಪ್ರಶ್ನೆಯ ಮೂಲಕ. ಹಾಗೆ ಈಗ ಮಹಾವಿಷ್ಣು ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪ್ರತಿಷ್ಠೆ ಮಾಡುವಂತೇಳಿ ಎರಡು ಗರ್ಭಗುಡಿಗಳನ್ನು ಕಟ್ಟಿಕೊಂಡು ಕಟ್ಟಲಿಕ್ಕೆ ಪ್ರಾರಂಭ ಆಗಿದೆ, ಈಗ ನಡೀತಾ ಇದೆ.
ನಡೀತಾ ಇದೆ. ಈಗ ಮೊದಲು ಇಲ್ಲಿ ನಾವು ನೋಡಿದ ಪ್ರಕಾರ ಇಲ್ಲಿ ಹುತ್ತಕ್ಕೆ ಪೂಜೆ ಸಲ್ತಾ ಇತ್ತು.
ಸಾಧಾರಣ ಮುನ್ನೂರು ವರ್ಷಗಳ ಮೊದಲು ಇಲ್ಲಿ ಮಹಾವಿಷ್ಣು ದೇವರನ್ನು ಪ್ರತಿಷ್ಠೆ ಮಾಡಿದರು. ಅದಕ್ಕೆ ಸ್ವಲ್ಪ ಒಂದು ಐವತ್ತು ಅರುವತ್ತು ವರ್ಷಗಳ ಕಾಲ ಇಲ್ಲಿ ಪೂಜೆ ನಡೆದಿತ್ತು. ಅದನ್ನು ಆ ಮೂರ್ತಿಯನ್ನು ಪೂಜೆಯವರೇ ಅರ್ಚಕರೇ ಹಿಡಿದುಕೊಂಡು ಹೋಗಿ ಬೇರೆ ಸ್ಥಳದಲ್ಲಿ ಅದನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಈಗಲೂ ಇದೆ ಅದು. ಇಷ್ಟು ಐತಿಹ್ಯ ನಮಗೆ ಗೊತ್ತಿರುವಂಥದ್ದು. ಪುತ್ತಿಗೆ ದೇವಸ್ಥಾನ ಇಲ್ಲಿಯ ವಿಷ್ಣುಮೂರ್ತಿಯನ್ನೇ ಅಲ್ಲಿ ಕೊಂಡೋಗಿ ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಹೇಳೋದು ಇದಾಗಿದೆ. ಅದನ್ನು ಪ್ರಶ್ನೆಯ ಮುಖಾಂತರವೂ ಅದು ತಿಳಿದು ಬಂದಿದೆ. ಹಾಗೆ ಮಹಾವಿಷ್ಣುವನ್ನು ಕೂಡ ಇಲ್ಲಿ ಪ್ರತಿಷ್ಠೆ ಮಾಡಬೇಕು ಅನ್ನುವಂಥದ್ದು ಬಂದಿದೆ.
ಹಾಗಾಗಿ ಮುಂದಿನ ದಿನಗಳಲ್ಲಿ ಹೊಸ ದೇವಸ್ಥಾನ ರಚನೆಯಾದ ಬ ಕಾಲದಲ್ಲಿ ಸುಬ್ರಹ್ಮಣ್ಯ ದೇವರ ಮೂರ್ತಿ ಮತ್ತು ವಿಷ್ಣುಮೂರ್ತಿ ದೇವರ ಮೂರ್ತಿ ಒಟ್ಟಿಗೆ ಪೂಜೆಯನ್ನು ತಗೊಳ್ತದೆ.
ಇಲ್ಲಿ ಹೇಗೆ ಏನು ಮಾಡಿದ್ದಾರೆ ಅಂತ ಹೇಳಿದರೆ ಎರಡು ಎರಡು ಗರ್ಭಗುಡಿಯನ್ನು ಕಟ್ಟಿ ಅದರಲ್ಲಿ ಪೂಜೆ ಮಾಡುವುದು ಅಂತ ಹೇಳಿ ಪ್ರಶ್ನೆಯಲ್ಲಿ ಕಂಡು ಬಂದಿದೆ. ಆ ರೀತಿ ಮಾಡಬೇಕು.
ಅದರ ಪ್ರಕಾರ ನಿರ್ಧಾರ ಆಗಿದೆ. ಬಹಳ ಈಗ ಒಂದು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು ಇಲ್ಲಿ ಸಿಕ್ಕಿರುವಂಥ ಒಂದು ಶಾಸನ.
ಶಾಸನ
ಆ ಶಾಸನದಲ್ಲಿ ಅದರ ಬಗ್ಗೆ ಏನಾದರೂ ಮಾಹಿತಿಗಳು ನಿಮಗೆ ಸಿಕ್ಕಿದೆಯಾ?
ಮೊದಲು ಸುಮಾರು ವರ್ಷಗಳಿಗೆ ಮೊದಲು ಒಬ್ಬರು ಅಮೇರಿಕದಿಂದ ಒಬ್ಬರು ಪ್ರೊಫೆಸರ್ ಲೇಡೀಸ್ ಅವರು ಬಂದಿದ್ದರು. ಅವರು ಬಂದು ಈ ಶಾಸನದ ಒಂದು ಇದನ್ನು ಸ್ವಲ್ಪ ತುಣುಕನ್ನು ಓದಿ ಹೇಳಿದರು ಅಂತ ಹೇಳಿದರೆ ಅದು ಶಾಲೆ ವಾಹನ ಶಕ ಆರುನೂರ ಐವತ್ತೆರಡು ಎರಡರಲ್ಲಿ ಈ ದೇವಸ್ಥಾನವನ್ನು ಶಿಲೆಯನ್ನು ಪ್ರತಿಷ್ಠೆ ಮಾಡಲಾಗಿದೆ ಅಂತ ಹೇಳಿದರು. ಅಷ್ಟು ಗೊತ್ತಿದೆ. ಮತ್ತು ಎರಡನೆಯದಾಗಿ ಯಾರು ಅದನ್ನು ಓದಲಿಕ್ಕೆ ಬರಲಿಲ್ಲ. ಹಾಗೆ ಅದರ ಬಗ್ಗೆ ಏನು ಮಾಹಿತಿ ಹೆಚ್ಚಿನದು ನಮಗೆ ಸಿಕ್ಕಲಿಲ್ಲ.
ಈಗ ಮೊನ್ನೆ ತೆಗೆದಾಗ ಅದರ ಬಗ್ಗೆ ಏನು ಮಾಹಿತಿ ಸಿಕ್ಕಿದೆ?
ಶಾಸನ ಸಿಕ್ಕಿದೆ ಅಂತ ಅಷ್ಟೇ.
ಈಗ ಇಲ್ಲಿ ಒಂದು ಬಹಳ ವಿಶಿಷ್ಟವಾದ ಅಂಶ ಏನು ಅಂತ ಹೇಳಿದರೆ, ಇಲ್ಲಿ ಮೊದಲಿದ್ದ ದೇವಸ್ಥಾನದಲ್ಲಿ ಶಾಸನ ದೇವರ ಗರ್ಭಗುಡಿಯ ಭಾಗದಲ್ಲಿ ಪ್ರತಿಷ್ಠೆ ಆಗಿತ್ತು, ಅಲ್ಲಿ ಅದನ್ನು ಇಟ್ಟಿದ್ರು. ಸೊ ಅದಕ್ಕೆ ಇಲ್ಲಿ ಪೂಜೆ ಸಲ್ತಾ ಇತ್ತು, ಅದಕ್ಕೆ ಅಭಿಷೇಕಗಳಾಗಿರ್ಬೋದು, ಪೂಜೆಗಳಾದರೂ ಸಲ್ ಸಲ್ತಾ ಇತ್ತು. ಅದರ ಬಗ್ಗೆ ಈಗ ನಾವು ವಿಚಾರಗಳನ್ನು ಪುರೋಹಿತರಲ್ಲಿ ಕೇಳಿ ತಿಳಿದುಕೊಳ್ಳುವ. ಹೇಗೆ
ಶಾಸನ ಕಲ್ಲಿಗೆ ಪೂಜೆ ಆಗ್ತಾ ಇತ್ತು. ಅಂದರೆ ಮಹಾವಿಷ್ಣುವನ್ನು ಇಲ್ಲಿಂದ ಎತ್ತಿಕೊಂಡು ಹೋಗುವಾಗ ಹೊರಗೆ ಇದ್ದ ಶಾಸನವನ್ನು ತೆಗೆದು ಒಳಗಿಟ್ಟರು, ಗರ್ಭಗುಡಿಯಲ್ಲಿ ಇಟ್ಟರು.
ಒಳಗೆ ಗರ್ಭಗುಡಿಯಲ್ಲಿ
ಅಂದರೆ ಗರ್ಭಗುಡಿ ಖಾಲಿ ಆಗ್ತದೆ ಅಂತ ಹೇಳುವ ಉದ್ದೇಶದಿಂದ.
ದೃಷ್ಟಿಯಿಂದ
ಹಾಗೆ ಅದಕ್ಕೆ ಅಭಿಷೇಕ ಇತ್ಯಾದಿಗಳು ಎಷ್ಟೋ ಆಗಿದೆ, ಲೆಕ್ಕವೇ ಇಲ್ಲ, ಆಗ್ತಾ ಇತ್ತು.
ಹ್ಞೂ ಎಷ್ಟು ವರ್ಷದಿಂದ ಆಗಿರ್ಬೋದು ಅದು?
ಸುಮಾರು ಅದೇ ಮಹಾವಿಷ್ಣು ಇಲ್ಲಿಂದ ಹೋದ ನಂತರ
ಹಾಂ, ಅಂದರೆ ಅದು ಒಂದು ಕಾಲಘಟ್ಟ ನಾವು ನೋಡಿದರೆ ಎಷ್ಟು ವರ್ಷ ಅಷ್ಟು ಹಿಂದಿನ ಹಾಂ
ಕಾಲಘಟ್ಟ ಈಗ ಒಂದು ಮುನ್ನೂರು ವರ್ಷ ಆಗ್ಬೋದು. ಹ್ಞೂ ಅಷ್ಟೇ, ನೂರೈವತ್ತು ಇನ್ನೂರು ವರ್ಷಗಳ ಅಂದಾಜು ಆಗಿರ್ಬೋದು.
ಅಷ್ಟು ಆವಾಗಿಂದ ಮೊನ್ನೆ ತನಕ ಅದಕ್ಕೆ ಪೂಜೆಗಳು ಸಲ್ತಾ ಇತ್ತು, ಪೂಜೆಗಳು.
ಮೊನ್ನೆ ತನಕ ಆ ಶಾಸನ ಕಲ್ಲಿನ ಮೇಲೆಯೇ ಪೂಜೆ ಮಾಡ್ತಾ ಇದ್ದದ್ದು, ಬೇರೆ ಅದಕ್ಕೆ ಯಾವುದೇ ಬೆ ಮೂರ್ತಿಗಳಿಲ್ಲ.
ಹಾಂ, ಅಂದರೆ ಅದು ಶಾಸನ ಕಲ್ಲು ಅಂತ ಗೊತ್ತಿದ್ದು ಸಹ ಅದಕ್ಕೆ ಪೂಜೆ ಸಲ್ತಾ ಇತ್ತು.
ಗೊತ್ತಿದ್ದು ಅಂದರೆ ಬೇರೆ ಮೂರ್ತಿ ಮೂರ್ತಿ ಸಂಕೇತವಾಗಿ ಅದು ಇದ್ದದ್ದು.
ಅಲ್ಲಿ ಬೇರೆ ವಿಗ್ರಹ ಇಲ್ಲದೇ ಇದ್ದ ಕಾರಣ ಹಾಂ ಅದಕ್ಕೆ ಅದರ ಇರುವಂಥ ಬರಹಗಳನ್ನು ಓದಲಿಕ್ಕೆ ಆಗ್ತಾ ಇಲ್ಲ, ಅದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇಲ್ಲ.
ಹ್ಞೂ ಗೋಚರ ಆಗ್ತಾ ಇದೆ.
ಅದಕ್ಕೂ ಕಾರಣ ಅಂದರೆ ಅಷ್ಟು ವರ್ಷದಿಂದ ಸುಮಾರು ನೂರೈವತ್ತು ಇನ್ನೂರು ವರ್ಷಗಳಿಂದ ಅದಕ್ಕೆ ಪೂಜೆ ಅಭಿಷೇಕಗಳು ಸಲ್ತಾ ಇದ್ದ ಕಾರಣ ಎಲ್ಲೋ ಅಂದರೆ ಅದೇ ಕಾರಣ ಇರ್ಬೋದಾ ಅಂತೇಳಿ ನಿಮ್ಮ ಪ್ರಕಾರ?
ಕಾರಣ ಅದು ಸರಿಯಾದ ಇರಬಹುದು, ಸಾಧಾರಣವಾಗಿ ಹಾಗೂ ಇರಬಹುದು. ಅಂದರೆ ಅದರ ಅಕ್ಷರದ ಮೇ ಅಕ್ಷರದ ಮೇಲೆ ಇದು ಹಾಲು, ಜೇನು, ತುಪ್ಪ ಎಲ್ಲ ಅಭಿಷೇಕ ಮಾಡಿದ ಕಾರಣ ಅದು ಕಾರಣ ಗೋಚರಿಸದೇ ಇರಬಹುದು.
ಹಾಲು ಹೌದು, ಮಾಸಿ ಹೋಗಿರುವ. ಹ್ಞೂ
ಆದರೆ ಅಕ್ಷರಗಳು ಇದೆ,
ಹಾಂ, ಅದು ಕಾ ಗೋಚರಿಸ್ತಾ ಇಲ್ಲ.
ಹದಿನಾಲ್ಕು ಸಾಲಿನಲ್ಲಿದೆ ಅಕ್ಷರಗಳು.
ಹಾಂ ಹಾಂ, ಅದರಲ್ಲಿ ಎಷ್ಟು ಸಾಲಗಳನ್ನಾದರೂ ಓದಲಿಕ್ಕೆ ಆಗ್ತಾ ಇದೆಯಾ? ಯಾವ ಸಾಲು ಓದಲಿಕ್ಕೆ ಆಗ್ತಾ ಇಲ್ಲ.
ಇಲ್ಲ, ಒಂದು ಸಾಲನ್ನು ಸರಿಯಾಗಿ ಓದಲಿಕ್ಕೆ ಆಗುವುದಿಲ್ಲ.
ಇದೀಗ ನಮ್ಮ ಜೊತೆ ಇಲ್ಲಿ ಮಹಾಬಲ ಶೆಟ್ಟರವರಿದ್ದಾರೆ. ಅವರ ಹತ್ರ ನಾವು ಈ ಕ್ಷೇತ್ರದ ಬಗ್ಗೆ ಮಾತಾಡಿಕೊಳ್ತಾ ಹೋಗೋಣ.
ನಮಸ್ತೆ, ನನ್ನ ಹೆಸರು ಮಹಾಬಲ ಶೆಟ್ಟಿ ಅಂತೇಳಿ.
ನಿಮ್ಮ ಬಗ್ಗೆ ಹೇಳು.
ನಾನು ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಈ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದೀಗ ಪ್ರಸಕ್ತ ಜೀರ್ಣೋದ್ಧಾರ ಸಮಿತಿಯ ಸದಸ್ಯನಾಗಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ನನ್ನ ಒಂದು ವಯಸ್ಸಿನ ಪ್ರಕಾರ ನಾನೊಂದು ನಲವತ್ತೈದು ವರ್ಷದಿಂದ ನನ್ನ ಅನುಭವ ಈ ಕ್ಷೇತ್ರದ ಬಗ್ಗೆ ಇದೆ. ಇದು ಬಹಳ ಹಿಂದಿನ ದೇವಸ್ಥಾನ ಅನ್ನುವಂಥದ್ದು ಆಗ ಗೋಚರಿಸ್ತಾ ಇತ್ತು. ಸುಮಾರು ನಾಲ್ನೂರು ವರ್ಷಗಳ ಹಿಂದೆ ಈ ಪ್ರದೇಶ ಎಲ್ಲ ಜೈನ ವಂಶಸ್ಥರ ಕೈಯಲ್ಲಿತ್ತು ಅಂತ ಒಂದು ಪ್ರತೀತಿ. ಆ ಬಳಿಕ ಇದನ್ನು ಒಂದು ಬಾಣಲ್ಲಾಯ ಅನ್ನುವಂಥ ಕುಟುಂಬಸ್ಥರಿಗೆ, ಬ್ರಾಹ್ಮಣರಿಗೆ ಇದನ್ನು ದಾನವಾಗಿ ಕೊಟ್ಟು ಹೋದ್ರು ಅಂತ ಹೇಳುವಂಥದ್ದು ಒಂದು ಇತಿಹಾಸ ಇದೆ. ಆ ಬಳಿಕ ಇದನ್ನು ಅವರಿಂದ ಕೂಡ ಅದನ್ನು ಮಾ ನೆರವೇರಿಸಿಕೊಂಡು ಹೋಗಲಿಕ್ಕೆ ಆಗಲಿಲ್ಲ. ಮಾ ಬಳಿಕ ಬಾಳ್ತಿಲ್ಲಾಯರ ಎನ್ನುವವರಿಗೆ ಈ ಇಡೀ ಭೂ ಪ್ರದೇಶವೇ, ಈ ಭಾಗದ ಪ್ರದೇಶವನ್ನೆಲ್ಲ ಅವರಿಗೆ ಹಸ್ತಾಂತರ ಮಾಡಿದರು. ಈ ದೇವಸ್ಥಾನ ಈ ಅವರ ಆಡಳಿತಕ್ಕೊಳಪಟ್ಟಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿಯಲ್ಲಿ ಭೂಮಸೂದೆ ಬರುವಂತಹ ಸಂದರ್ಭದಲ್ಲಿ ಈ ಭೂಮಿಯೆಲ್ಲ ಯಾರಿಗೂ ಅವರಿಗೆ ಉಳುವವನೇ ಒಡೆ ಅನ್ನುವಂಥ ಕಾಲಘಟ್ಟದಲ್ಲಿ ಎಲ್ಲ ಭೂಮಿ ಹೋಯಿತು.
ಉಳುವ ಉಳುವ
ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಈ ದೇವಸ್ಥಾನಕ್ಕೆ ಅವರು ಬಾಗಿಲಾಕಿದರು. ಬಾಲ್ತಿಲ್ಲೆಯ ಕುಟುಂಬಸ್ಥರು ಅದಕ್ಕೆ ಬಾಗಿಲಾಕಿ ನಾವು ಇನ್ನು ಪೂಜೆ ಮಾಡೋದಿಲ್ಲ, ನಮ್ಮ ಭೂಮಿಯೆಲ್ಲ ಹೋಯಿತು ಎನ್ನುವಂಥದ್ದು ನಿಟ್ಟಿನಲ್ಲಿ ಆ ಒಂದು ಸಂದರ್ಭ ಬಂತು. ಆ ನಂತರ ನಮ್ಮ ನೆಲ್ಯಾಡಿಯಲ್ಲಿ ಒಬ್ಬರು ನಮ್ಮ ಕೌಕ್ರಾಡಿಯವರೇ ಉದ್ಯಮಿದ್ರು, ರಾಮಚಂದ್ರ ಆಚಾರ್ಯರು ಅಂತೇಳಿ, ಈಗ ತೀರಿ ಹೋಗಿದ್ದಾರೆ. ಅವರು ಈ ಊರಿನವರನ್ನೆಲ್ಲ ಸೇರಿಸಿಕೊಂಡು ನಾವು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ, ಪೂಜೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಲ್ಲಿಯ ಆ ಸಂದರ್ಭದಲ್ಲಿರುವಂಥ ಹಿರಿಯರನ್ನೆಲ್ಲ ಸೇರಿಸಿಕೊಂಡು ಪೂಜೆಗೆ ಪ್ರಾರಂಭ ಮಾಡಿದರು. ಕೆಮ್ಮಿಂಜೆ ತಂತ್ರಿಗಳು, ಈಗಿನ ಅವರ ಅಪ್ಪ ನಾಗೇಶ್ ತಂತ್ರಿಗಳ ತಂದೆಯ ಮೂಲಕ ಒಂದು ಎರಡು ದಿವಸದ ಬ್ರಹ್ಮಕಲಶ ಎಲ್ಲ ಆಗಿದೆ. ಸ್ವಲ್ಪ ಗೋಪುರದ ಗರ್ಭಗುಡಿಯ ಕೆಲಸ ಆಯಿತು, ಗೋಪುರವನ್ನೆಲ್ಲ ಸ್ವಲ್ಪ ರಿಪೇರಿ ಮಾಡಿದರು. ಆ ನಂತರ ರಾಮಚಂದ್ರ ಆಚಾರ್ಯರವರ ನೇತೃತ್ವದಲ್ಲಿ ಊರಿನವರನ್ನೆಲ್ಲ ಪ್ರಮುಖರಾಗಿ ಇಟ್ಟುಕೊಂಡು ಮೊಕ್ತೇಸರರಾಗಿ ಸುಬ್ರಹ್ಮಣ್ಯ ಬಾಲ್ತಿಲಾಯರನ್ನು ಇಟ್ಟುಕೊಂಡು ಅವರು ಈ ಎಲ್ಲ ದೇವಸ್ಥಾನದ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಬಂದರು. ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಒಮ್ಮೆ ನಾವು ಪ್ರಶ್ನೆ ಮಾಡಿ ಇಟ್ಟು ನೋಡಿದಾಗ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು ಅನ್ನುವಂಥದ್ದು ಇಲ್ಲಿ ಕಂಡು ಬಂತು. ಅದು ಯಾವುದೇ ಕಾರ್ಯ ಇದು ಕೈಗೊಳ್ಳಿ ಬರಲಿಲ್ಲ. ಒಂದು ವರ್ಷದ ಹಿಂದೆ ಅವರ ಮಗ ಬ ಸುಬ್ರಹ್ಮಣ್ಯ ಬಾಲ್ತಿಲಾಯರ ಮಗ ಅನುದೀಪ್ ಬಾಲ್ತಿಲ ಎನ್ನುವರು ಬಂದು ಹೇಳಿದರು, ಏನಾದರೂ ಒಂದು ನಾವು ಈ ಟ್ರಸ್ಟ್ನ ಮೂಲಕ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಏನಾದರೂ ಚಾರು ಚಟುವಟಿಕೆ ಮಾಡಿಕೊಂಡಿರುವ, ಸಾಮಾಜಿಕವಾಗಿ ಏನಾದರೂ ಕೆಲಸ ಮಾಡುವ ಅಂತ ಹೇಳಿದ ಬಂದರು. ಇಷ್ಟು ವರ್ಷದಿಂದ ನಮಗೆ ಇದನ್ನು ಮಾಡಲಿಕ್ಕೆ ಆಗಲಿಲ್ಲ, ಏನೋ ನಿಮ್ಮ ಇದರಿಂದ ಆಗುವುದಾದರೆ ಆಗಲಿ, ತೊಂದರೆ ಇಲ್ಲ ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವೆಲ್ಲ ಸ್ವಲ್ಪ ಮುಂದುವರೆದೆವು. ಮುಂದುವರೆದು ಒಂದು ಎರಡು ಮೂರು ತಿಂಗಳಾಗುವಾಗಲೇ ಇದು ಜೀರ್ಣೋದ್ಧಾರಕ್ಕೆ ಬಂತು. ನಮ್ಮ ಸಾಮಾಜಿಕ ಅಲ್ಲೇ ಬಾಕಿ ಆಯಿತು, ಜೀರ್ಣೋದ್ಧಾರಕ್ಕೆ ಬಂತು. ಆಮೇಲೆ ನಾವು ಉಡುಪಿಯ ಒಬ್ಬರು ಜೋಯಿಸರು, ಗೋಪಾಲಕೃಷ್ಣ ಜೋಯಿಸರು ಅಂತ ಹೇಳಿ ಅವರನ್ನು ಇದು ಮಾಡಿಕೊಂಡು ಪ್ರಶ್ನೆಯನ್ನಿಟ್ಟುಕೊಂಡು, ಆದರೂ ಕೂಡ ನಾವು ಇಷ್ಟು ಆಗಬೇಕಾಗಿದ್ದರೂ ನಮ್ಮ ನಾನು ಅವರನ್ನು ಮರಿಬಾರದು, ಶ್ರೀಧರ ಗೋರೆ ಅವರನ್ನು ಮರಿಬಾರದು.
ಪ್ರಶ್ನೆ
ಯಾಕಂತೇಳಿದರೆ ನಾವು ಅವರ ಮುಖೇನ ಹೋಗಿ ಅವರನ್ನೊಂದು ಒಪ್ಪಿಸಿ ಈ ಒಂದು ಜವಾಬ್ದಾರಿಯನ್ನು ನೀವು ತೆಕ್ಕೊಂಡು ಊರವರನ್ನು ಸೇರಿಸಿಕೊಂಡು ಮಾಡಿ ಎನ್ನುವ ಅಲ್ಲಿಗೆ ಶ್ರೀಧರ ಗೋರೆ ಅವರು ಒಂದು ಪ್ರಯತ್ನ ಮಾಡಿದರು. ಗೋ ಜೋಯಿಷರನ್ನೆಲ್ಲ ಕರೆದುಕೊಂಡು ಬಂದು ಒಂದು ದಿನದ ಪ್ರಶ್ನೆ, ಒಂದೇ ದಿನದ ಪ್ರಶ್ನೆಯಲ್ಲಿ ನಮಗೆ ಇಷ್ಟೆಲ್ಲ ಗೋಚರಗಳು ಬಂತು. ಇಲ್ಲಿ ಪ್ರಧಾನವಾಗಿ ಎನ್ಮಡ್ಕ ಎನ್ನುವಂಥ ಒಂದು ಕಡೆ ಕಾಡು ಇದೆ, ಒಂದು ಇಲ್ಲಿಂದ ಒಂದು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಅಲ್ಲಿ ಒಂದು ಚಾಮುಂಡೇಶ್ವರಿಯ ಮೂಲಸ್ಥಾನ. ಅಲ್ಲಿ ವರ್ಷಂಪ್ರತಿ ನಾವು ಇಲ್ಲಿ ಕಿರುಷಷ್ಠಿ ದಿವಸ ಅಲ್ಲಿ ಹೋಗಿ ಒಂದು ಪೂಜೆ ಮಾಡಿ ಬರುವಂಥದ್ದು, ಅಂದರೆ ಪಂಚವಾದ್ಯಗಳನ್ನು ಇಟ್ಟುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ಬರಬೇಕು ಅಂತ ಹಿಂದೆ ಒಂದು ಪ್ರಶ್ನೆಯಲ್ಲಿ ತೋಚಿದದ್ದನ್ನು ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇವೆ. ಇಲ್ಲಿ ಪ್ರಶ್ನೆಯಲ್ಲಿ ಕೂಡ ಬಂದದ್ದು ಅದೇ. ಇಲ್ಲಿ ಪ್ರಧಾನವಾಗಿರುವಂಥದ್ದು ಅಲ್ಲಿ ಅದೇ ಆ ದೇವರು. ಇಲ್ಲಿ ಅಂದರೆ ಸ್ವಯಂಭೂ ಅಲ್ಲ, ಆ ಮೂಲ ಇಲ್ಲಿ ಸ್ವಯಂಭಾಗಿ ಇಲ್ಲಿ ಸುಬ್ರಹ್ಮಣ್ಯ ಅಲ್ಲ ಅನ್ನುವಂಥದ್ದು ಬಂತು.
ಮೂಲ ಅಲ್ಲಿ ಇಲ್ಲಿಗೆ ಬಂದದ್ದು
ಆ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾದೆವು. ಕಾರ್ಯಪ್ರವೃತ್ತರಾದ ನಂತರ ಎಲ್ಲ ಊರಿನವರನ್ನು ಸೇರಿಸಿದಾಗ ಎಲ್ಲರೂ ಹೇಳಿದರು, ನಾವು ಒಂದೊಂದಿಷ್ಟು ವಾಗ್ದಾನ ಮಾಡಿ ಕೊಡ್ತೇವೆ ಅಂತ ಹೇಳುವ ನಿಟ್ಟಿನಲ್ಲಿ ಸುಮಾರು ಒಂದು ನಲವತ್ತೈದು ಲಕ್ಷದವರೆಗೆ ವಾಗ್ದಾನ ಬಂದಿದೆ. ಕೆಲಸ ಆರಂಭ ಆಗಿದೆ.
ಮುನಿಯಂಗಳ ಪ್ರಸಾದ್ ಮುನಿಯಂಗಳರವರ ವಾಸ್ತುಶಿಲ್ಪಿಯನ್ನು ಕರ್ಕೊಂಡು ಬಂದು ಇಲ್ಲಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಂಡು ಈ ಗರ್ಭಗುಡಿ ಎರಡು ಆಗಬೇಕು ಅಂತ ಹೇಳಿದರು. ಪ್ರಧಾನ ಸುಬ್ರಹ್ಮಣ್ಯ ಇರುವಂಥ ಜಾಗದಲ್ಲಿ ಮಹಾವಿಷ್ಣುವನ್ನು ಪ್ರತಿಷ್ಠಾಪನೆ ಮಾಡಿ ಅದರ ಈಚೆ ಬದಿಯಲ್ಲಿ ಸುಬ್ರಹ್ಮಣ್ಯನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿದರು. ಅದರಲ್ಲಿ ಕೂಡ ನಮಗೆ ಒಂದು ವಿಸ್ಮಯ ಗೊತ್ತಾಯಿತು. ಸುಬ್ರಹ್ಮಣ್ಯ ಮೂಲ ಗರ್ಭಗುಡಿ ಇರುವಂಥ ಜಾಗದಲ್ಲಿ ಮೊನ್ನೆ ಆಗಿರುವಾಗ ಯಾವುದೇ ಒಂದು ರೀತಿಯ ಕುರುಹುಗಳೇನು ಕಾಣಲಿಲ್ಲ. ಈ ಹಾವುಗಳಿರುವಂಥದ್ದು ಇಲ್ಲಿ ಪ್ರಧಾನವಾಗಿದ್ದದ್ದು ಹಾವುಗಳೇ ಕಾಣ್ತಾ ಇದ್ದದ್ದು, ಆದರೆ ಯಾವುದು ಕೂಡ ಕಾಣಲಿಲ್ಲ. ಸುಬ್ರಹ್ಮಣ್ಯನಿಗೆ ಮಾಡುವಂಥ ಸಂದರ್ಭದಲ್ಲಿ ಆರು ಫೀಟ್ ಅಡಿಗೆ ಹೋಗುವಾಗ ಅಲ್ಲಿ ಒಂದು ಸುರಂಗದಾಗೆ ಹಾವು ಹೋಗುವ ಒಂದು ದಾರಿ ಇತ್ತು. ಅದು ತುಂಬ ಉದ್ದಕ್ಕೆ ಭಾರಿ ಹಳೆಯಾದಂಥ ಒಂದು ಸುರಂಗದಾಗೆ ನಮಗೆ ಕಂಡಿದೆ ಅದು. ಅದಕ್ಕೆ ಒಂದು ಎಲ್ಲ ನಾವು ಅದಕ್ಕೆ ಫೋಟೋನೆಲ್ಲ ತೆಗೆದು ಇಟ್ಟಿದ್ದೇವೆ. ಆದರೆ ಅದನ್ನೇ ಹಾಗೆ ಬಿಡಲಿಲ್ಲ, ಅಂದರೆ ನಮ್ಗೆ ನಮಗೆ ಕೆಲಸ ಆಗಬೇಕಿತ್ತು, ಅದನ್ನು ಎಲ್ಲ ಮಾಡಿದ್ದೇವೆ. ಈಗ ಸದ್ಯಕ್ಕೆ ನಾವು ಒಂದೂವರೆ ಎರಡು ಫೀಟಿನಷ್ಟು ಬಿಟ್ಟು ನಮ್ಮದು ಗರ್ಭಗುಡಿಯ ಅಡಿಯ ಭಾಗದ ಕೆಲಸ ಆಗಿದೆ. ಇನ್ನು ಮುಂದಿನ ಕಾಲ ಆಗಬೇಕು ಅಂತ ಹೇಳಿದರೆ ನಾವು ಈಗ ಮೌಢ್ಯವನ್ನೆಲ್ಲ ಕಳೆದ ಮೇಲೆ ತಂತ್ರಿಗಳನ್ನು ಕರೆದು ಪಾದುಕಾನ್ಯಾಸವನ್ನು ಮಾಡಿ ಆ ಮುಂದಿನ ಕೆಲಸವನ್ನು ನಾವು ಮಾಡಬೇಕಾಗ್ತದೆ.
ಕಾರ್ಯಕ್ರಮ ನಡೀತದೆ
ಹಾಂ, ಸುಮಾರು ಅಂದಾಜು ಒಂದು ಎರಡು ಕೋಟಿಯ ಅಂದಾಜು ವೆಚ್ಚ ಆಗ್ತದೆ.
ವೆಚ್ಚದಲ್ಲಿ.
ಇಲ್ಲಿ ಸಾಧಾರಣ ಒಂದು ನಮಗೆ ಒಂದು ನೂರ ಇಪ್ಪತ್ತೈದು ಮನೆ ನಮಗೆ ಈ ಪ್ರದೇಶಕ್ಕೆ ಸಹ ಅನುಗುಣವಾಗಿ ಇದೆ. ಆದರೆ ಆದರೆ ಅಷ್ಟರಲ್ಲಿ ಆಗುವುದಿಲ್ಲ ಅನ್ನುವಂಥದ್ದುಂಟು. ಆದರೆ ಒಂದು ಪುರಾತನ ದೇವಸ್ಥಾನ ಆದ ಕಾರಣ ನಾವೆಲ್ಲ ಸ್ವಲ್ಪ ಊರಿನವರೆಲ್ಲ ಪರವರಿಗೂ ಕೂಡ ಹೋಗಿ ಪರವೂರಿನವರಿಂದಲೂ ಸ್ವಲ್ಪ ಸಹಕಾರನ ಬೇಕಾಗ್ತದೆ ನಮಗೆ.
ಅಂದರೆ ಈಗ ದೋಂತಿಲ ಸುಬ್ರಹ್ಮಣ್ಯ ದೇವಸ್ಥಾನ ಅಂತ ಹೇಳಿದರೆ ಮೊದಲಿಂದ ನಾಗಕ್ಷೇತ್ರವಾಗಿ ಈ ಭಾಗದಲ್ಲಿ ಭಾರಿ ಹೆಸರುವಾಸಿಯಾಗಿತ್ತು.
ನಾಗಕ್ಷೇತ್ರವಾಗಿ ನಾಗಕ್ಷೇತ್ರವಾಗಿ
ಇಲ್ಲಿ ಪ್ರಮುಖವಾಗಿ ಯಾವೆಲ್ಲ ಸೇವೆಗಳು ಮತ್ತು ಯಾವ ಹರಕೆ ಹೇಳಿದರೆ ಇಲ್ಲಿ ಫಲಿಸ್ತಾ ಇತ್ತು ಅಂತ?
ನೋಡಿ, ನಾವು ಇಲ್ಲಿ ನಮ್ಮ ಒಂದು ಅನುಭವದ ಪ್ರಕಾರ ಹಿಂದಿನವರಿಗೆ ನಮ್ಮ ಹಿರಿಯರು ಹೇಳ್ತಾಯಿದ್ರು, ಈ ಭಾಗದಲ್ಲಿ ಒಮ್ಮೆ ಇಡೀ ಊರೇ ಒಂದು ಇದಾಯಿತು. ಈ ಪ್ರದೇಶ ದನಕರುಗಳಿಗೆ ಒಂದು ಮಾರಕ ರೋಗ, ಒಂದು ಚರ್ಮಗಂಟು ರೋಗ ಅಂತ ಥರದೊಂದು ಮಾರಕ ರೋಗ ಬಂದಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ ಹಿರಿಯರೆಲ್ಲ ಬಂದು ದೇವರಿಗೆ ಪ್ರಾರ್ಥನೆ ಮಾಡಿದ್ರಂತೆ ಅರ್ಚಕರ ಮುಖೇನ. ನಮ್ಮ ಈ ಬಂದು ಈ ಊರಿಗೆ ಬಂದಂತಹ ಮಾರಿ ಕಳೆದು ಹೋದರೆ ನಾವು ದೇವರಿಗೆ ಹನ್ನೆರಡು ಅಗಲ ರಂಗಪೂಜೆ ಮತ್ತು ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಆ ದೇವಸ್ಥಾನದ ಸಮೀಪ ಒಂದು ಗುಳಿಗ ದೈವಕ್ಕೆ ಮಾರಿ ಓಡಿಸುವಂಥ ಒಂದು ಕ್ರಮ ಮಾಡ್ತೇವೆ ಅಂತ ಹೇಳಿದ ತಕ್ಷಣ ಇದೆಲ್ಲ ಸರಿಯಾಗಿ ಇದು ಇವತ್ತಿನವರೆಗೂ ಆ ಒಂದು ಅಂಥ ಸಮಸ್ಯೆ ಇಲ್ಲ ಇಲ್ಲಿ ಈಗ. ಆದ ಆದ ಕಾರಣ ಪ್ರತಿ ವರ್ಷ ಸಂಘ ಷಷ್ಠಿ ದಿವಸ ನಾವು ರಂಗಪೂಜೆ ಮಾಡ್ತಾ, ಆ ಕಾಲದಲ್ಲಿ ಮನೆ ಸ್ವಲ್ಪ ಕಡಿಮೆ ಇತ್ತು, ಹನ್ನೆರಡು ಅಂಗ ಅಗೆಲು ಮಾಡ್ತಾಯಿದ್ರು. ಈಗ ನೂರೆಂಟು ಅಗೆಲು ನಮ್ಮ ನಾವು ಇತ್ತೀಚೆಗೆ ಮೊನ್ನೆವರೆಗೆ ನಾವು ಮಾಡ್ತಿದ್ದೆ ಬರ್ತಾಯಿದ್ದೆವು. ಆಮೇಲೆ ದೊಡ್ಡ ಷಷ್ಠಿಗೆ ಪ್ರಥಮ ಬರುವಂಥ ಷಷ್ಠಿಗೆ ಕೂಡ ಮೊಕ್ತೇಸರರ ಮನೆಯಿಂದ ಒಂದು ದಿವಸದ ಅನ್ನ ಸಂತರ್ಪಣೆಯನ್ನು ಮಾಡ್ತಾ ಮಹಾಪೂಜೆ ಮಾಡ್ತಾ ಬರ್ತಾಯಿದ್ರು. ಆಮೇಲೆ ಇಲ್ಲಿ ತುಂಬ ನಾಗನಿಗೆ ಸಂಬಂಧಪಟ್ಟಂತಹ ತುಂಬ ಕೆಲ ಕಾರ್ಯಗಳೆಲ್ಲ ನಡೆದದ್ದುಂಟು. ಇತ್ತೀಚೆಗೆ ಸಾಧಾರಣ ಒಂದು ಹತ್ತು ವರ್ಷ ಅಥವಾ ಹನ್ನೆರಡು ವರ್ಷಗಳ ಇತ್ತೀಚೆಗೆ ನಾವು ಬೆಂಗಳೂರಿನಿಂದ ಬಂದವರೆಲ್ಲ ಇಲ್ಲಿ ಸರ್ಪ ಸಂಸ್ಕಾರ ಅಂಥದ್ದನ್ನೆಲ್ಲ ಮಾಡಿಸಿಕೊಂಡು ಅದರಿಂದ ಅವರು ಅದರ ಪ್ರತಿಫಲವನ್ನು ಕೂಡ ಪಡ್ಕೊಂಡಿದ್ದಾರೆ. ಅವರು ವರ್ಷ ವರ್ಷ ಆ ದಿವಸ ಬಂದು ಇಲ್ಲಿ ಪೂಜೆ ಸೇವೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಈಗ ನಿಮ್ಮ ನಿಮ್ಮ ಪ್ರಕಾರ ಈಗ ಯಾವ ವರ್ಷಕ್ಕೆ ಇಲ್ಲಿ ಗುಡಿ ಸಿದ್ಧವಾಗಿ ಬ್ರಹ್ಮಕಲಶಕ್ಕೆ ಸಿದ್ಧವಾಗ್ಬೋದು ಅಂತೇಳಿ ನಿಮ್ಮ ಯೋಜನೆ ಇದೆ? ಈಗ
ನಮ್ಮ ನಮ್ಮ ಯೋಜನೆ ಪ್ರಕಾರ ಬರುವ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ನೊಳಗೆ ಆಗಬೇಕು ಅಂತ ನಮ್ಮದೊಂದು ಯೋಚನೆ ಉಂಟು. ಆದರೆ ತಂತ್ರಿಗಳು ಮತ್ತು ವಾಸ್ತುಶಿಲ್ಪಿಗಳೆಲ್ಲ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರು ಆಗಬೇಕು ಆಗ್ಬೋದು ಅಂತ ಅವರೊಂದು ದಿನ ನಿರೀಕ್ಷೆ ಮಾಡಿದ್ದಾರೆ.
ನಿರೀಕ್ಷೆ ಮಾಡಿ
ಆದರೆ ನಾವೆಲ್ಲ ಊರಿನವರೊಂದು ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ, ಆದಷ್ಟು ಬೇಗ ಆಗಬೇಕು. ಅಂದರೆ ಆಲ ಬಾಲಾಲಯದಂತಹ ದೇವರು ಮೂಲಾಲಯಕ್ಕೆ ಹೋಗಬೇಕು ಅನ್ನುವಂಥದ್ದು ನಮ್ಮದೊಂದು ಆಸೆ ಉಂಟು.
ಗರ್ಭಗುಡಿ
ಯಾಕಂತ ಹೇಳಿದರೆ ನಾವು ಅದೇ ಆ ಒಂದು ಆ ಕಾಲದಲ್ಲಿ ನಾವು ಮಾಡಿದಂತಹ ಒಂದು ನೀರು ದೇವರಿಗೆ ಕೊಟ್ಟಂತಹ ಹರಕೆ ಅದು ಇವತ್ತಿಗೂ ಕೂಡ ನಮಗೆ ಇಲ್ಲಿ ಉಂಟು. ಅದು ಅಂದರೆ ಯಾವುದೇ ನೀರಿಗಾಗಲಿ ದನಕರುಗಳಿಗಾಗಲಿ ಯಾವುದೇ ರೋಗ ರುಜಿನ ಇಲ್ಲ. ನಾವು ಇಲ್ಲಿ ಬಂದು ಸ್ವಾಮಿ ಅಂತ ಕೈ ಮುಗಿದ್ರೆ ಇಲ್ಲಿ ನಮಗೆ ಅದರ ಪ್ರತಿಫಲ ಖಂಡಿತ ಉಂಟು. ಎಷ್ಟೋ ಜನ ಮಕ್ಕಳು ಇಲ್ಲದವರು ಬಂದು ಇಲ್ಲಿ ಹರಕೆ ಹೇಳಿ ಆದದ್ದು ಉಂಟು. ಆಮೇಲೆ ಬಾವಿ ತೋಡುವಾಗ ದೇವರಿಗೆ ಹರಕೆ ಹೇಳ್ತಾರೆ, ನೀ ಇದು ಬೋರ್ವೆಲ್ ತೆಗುವಾಗ ಬಂದು ಹರಕೆ ಹೇಳಿ ರಂಗಪೂಜೆ ಸೇವೆ ಎಲ್ಲ ಕೊಡ್ತಾ ಇದ್ದಾರೆ. ಹೆಚ್ಚಾಗಿ ಇಲ್ಲಿ ರಂಗಪೂಜೆ ಸೇವೆ, ದೊಡ್ಡ ಸೇವೆ ಅಂತ ಹೇಳಿದರೆ ರಂಗಪೂಜೆ. ಅದು ನೂರ ಇಪ್ಪತ್ತರವರೆಗೆ ಹಗಲಿನವರೆಗೆ ಇಲ್ಲಿ ರಂಗಪೂಜೆ ಆಗ್ತಾ ಉಂಟು. ಆಮೇಲೆ ಅಗಲು ಪಾಯಸ ಮತ್ತು ಕಾರ್ತಿಕ ಪೂಜೆ ಇಂಥದ್ದೆಲ್ಲ ನಡೀತಾ ಉಂಟು. ಆಮೇಲೆ ಎಷ್ಟೋ ಜನ ಬಂದು ತನ್ನ ಈ ದೋಷ ಪರಿಹಾರಕ್ಕಾಗಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಅದಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡವರು ತುಂಬ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಅದೇ ರೀತಿ ಒಳ್ಳೆಯ ಒಂದು ಕ್ಷೇತ್ರ ಇದು. ನಮ್ಮ ಮಟ್ಟಿಗೆ ನೋಡುವ ಮಟ್ಟಿಗೆ ಸಾಧಾರಣ ಈ ಪ್ರದೇಶದಲ್ಲಿ ಇಂಥ ಒಂದು ಕ್ಷೇತ್ರ ಎಲ್ಲಿಯೂ ಸಿಗಲಿಕ್ಕಿಲ್ಲ. ಸುಬ್ರಹ್ಮಣ್ಯ ಬಿಟ್ಟರೆ ಬಹುಶಃ ಎರಡನೇದಾಗಿ ಇದು ಅಂತಲೇ ನಮಗೆ ಒಂದು ಅನಿಸುವಂಥ ಒಂದು ಕ್ಷೇತ್ರ ಇದು.
ಕಾರ್ಯಗಳು ಬಹಳ ವೇಗವಾಗಿ ನಡೀತಾ ಇದೆ. ಈ ವರ್ಷದ ಅಂತ್ಯಕ್ಕೆ ನಿಮಗೆ ಇಲ್ಲಿ ದೇವರನ್ನು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಬೇಕೆಂಬ ನಿರ್ಧಾರಕ್ಕೂ ನೀವೆಲ್ಲ ಬಂದಿದ್ದೀರಿ. ಸೊ ಈ ಕ್ಷೇತ್ರಕ್ಕೆ ಯಾರಾದರೂ ಹೊರಗಿನವರು ಧನ ಸಹಾಯ ನೀಡುವುದಾದರೆ ಅವರು ಯಾವ ಮೂಲಕ ಯಾವ ವಿಧಾನದಲ್ಲಿ ಇಲ್ಲಿಗೆ ಧನ ಸಹಾಯವನ್ನು ಮಾಡ್ಬೋದು ಅಂತೇಳಿ?
ನಾವು ಈಗಾಗಲೇ ನಾವು ಯೂನಿಯನ್ ಬ್ಯಾಂಕಿನಲ್ಲಿ ಒಂದು ಖಾತೆಯನ್ನು ತೆರೆದಿದ್ದೇವೆ. ಆಮೇಲೆ ನಮಗೆ ಕ್ಯೂ ಆರ್ ಕೋಡ್ ಕೂಡ ಇದೆ. ಯೂನಿಯನ್ ನೆಲ್ಯಾಡಿ ಯೂನಿಯನ್ ಬ್ಯಾಂಕ್ ಶಾಖೆಯಲ್ಲಿ ನಾವೊಂದು ಇದು ಮಾಡಿದ್ದೇವೆ. ಆದಷ್ಟು ನಮಗೆ ಹೊರಗಿನಿಂದ ಇದಕ್ಕೆ ಸಹಾಯಧನ ಬೇಕಾಗ್ತದೆ. ಅದರ ನಾವು ಅದನ್ನು ನಿರೀಕ್ಷೆಯಲ್ಲಿ ಕೂಡ ಇದ್ದೇವೆ. ಸಾಮ ಸಾಧಾರಣವಾಗಿ ಪುತ್ತೂರು ತಾಲೂಕು ಹಾಗೂ ಬೆಳ್ತಂಗಡಿ kadaba ತಾಲೂಕಿನ ಎಲ್ಲ ಭಕ್ ಭಕ್ತರಲ್ಲಿ ನಾವೊಂದು ವಿಜ್ಞಾಪನೆಯನ್ನು ಕೂಡ ಈ ಮೂಲಕವೇ ಮಾಡ್ತಾ ಇದ್ದೇವೆ. ನಮ್ಮ ಈ ಒಂದು ಪುರಾತನ ದೇವಸ್ಥಾನವನ್ನು ಎಲ್ಲರೂ ಸೇರಿ ಜೀರ್ಣೋದ್ಧಾರ ಮಾಡಲಿಕ್ಕೆ ಮಾಡಲಲ್ಲಿ ಕೈ ಜೋಡಿಸಬೇಕು ಅನ್ನುವಂಥದ್ದು ನಮ್ಮದೊಂದು ಕೋರಿಕೆ.
ಖಂಡಿತವಾಗಲೂ ಬಹಳಷ್ಟು ಇತಿಹಾಸವನ್ನು ಹೊಂದಿರುವಂಥ, ಅಂದರೆ ನಮ್ಮ tulunadu ನಾಗಕ್ಷೇತ್ರವಾಗಿಯೂ ಬಹಳಷ್ಟು ಪ್ರಸಿದ್ಧಿಯನ್ನು ಹೊಂದಿದೆ. ಹಾಗೆಯೇ ಬಹಳಷ್ಟು ವಿಶೇಷತೆಗಳನ್ನು ಹೊಂದಿರುವಂತಹ ಈ ದೋಂತಿಲ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ ಮುಂದಕ್ಕೆ ದೋಂತಿಲ ಸುಬ್ರಹ್ಮಣ್ಯೇಶ್ವರ ವಿಷ್ಣುಮೂರ್ತಿ ದೇವಸ್ಥಾನವಾಗಿ ಕಂಗೊಳಿಸಲಿಕ್ಕಿದೆ. ಎರಡು ಗರ್ಭಗುಡಿಗಳಲ್ಲಿ ವಿಷ್ಣುಮೂರ್ತಿ ಮತ್ತು ಸುಬ್ರಹ್ಮಣ್ಯ ದೇವರು ನೆಲೆಯಾಗಲಿಕ್ಕಿದ್ದಾರೆ. ಈ ಒಂದು ಕಾರ್ಯವನ್ನು ಕೈಗೂಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿರುವ ಅರ್ಚಕ ವೃಂದದವರಿರ್ಬೋದು, ಹಾಗೆ ಇಲ್ಲಿರುವ ಕಮಿಟಿ ಸದಸ್ಯರಿರ್ಬೋದು, ಹಾಗೆ ಈ ಗ್ರಾಮಸ್ಥರಿರ್ಬೋದು, ಬಹಳಷ್ಟು ಕನಸುಗಳನ್ನು ಹೊತ್ತಿದ್ದಾರೆ, ಬಹಳಷ್ಟು ಆಶಯಗಳನ್ನು ಹೊಂದಿದ್ದಾರೆ, ಅದಕ್ಕಾಗಿ ಬಹಳಷ್ಟು ಶ್ರಮವನ್ನು ಪಡ್ತಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ದೇವಾಲಯ ನಮ್ಮ ತುಳುನಾಡಿನ ಒಂದು ವಿಶೇಷ ಕಾರಣಿಕ ಕ್ಷೇತ್ರವಾಗಿ ಮೂಡಿ ಬರಬೇಕಾದ್ರೆ ನಮ್ಮೆಲ್ಲ ಭಗವದ್ಭಕ್ತರ ಸಹಕಾರವೂ ಅಗತ್ಯವಿದೆ. ಈ ಕ್ಷೇತ್ರ ಇನ್ನಷ್ಟು ಬೆಳಗಬೇಕೆಂಬ ಆಶಯವೂ ಇವರದಾಗಿದೆ. ಇದು ಇವತ್ತಿನ ವಿಶೇಷ. ಕ್ಯಾಮರಾಮನ್ ಅಶ್ವಥ್ ಶೆಟ್ಟಿ ಜೊತೆ ಹರೀಶ್ ಬಾರಿಂಜ, ಹರಿಪ್ರಸಾದ್ ನೆಲ್ಯಾಡಿ, suddi news, Puttur.
Vivekananda ಪದವಿ ಪೂರ್ವ ಕಾಲೇಜು ಪುತ್ತೂರು ಸಂಸ್ಕಾರಯುತ ಶಿಕ್ಷಣ ನೀಡುತ್ತಿರುವ ಪುತ್ತೂರಿನ ಏಕೈಕ ವಿದ್ಯಾಸಂಸ್ಥೆ. ನಿಗದಿತ ಕೋರ್ಸ್ಗಳ ಜೊತೆಗೆ C E T, NEET, J E E, K V P Y, C A foundation ಕೋರ್ಸ್ಗಳಿಗೆ ತರಬೇತಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ವಿಶೇಷ ಸರ್ಟಿಫಿಕೇಟ್ ಕೋರ್ಸ್ಗಳು, ಅನುಭವಿ ಅಧ್ಯಾಪಕ ವೃಂದದಿಂದ ಬೋಧನೆ, ಸುಸಜ್ಜಿತ ವಿಶಾಲ ಪ್ರಯೋಗಾಲಯದ ಜೊತೆಗೆ ಗ್ರಂಥಾಲಯ, ವಿಶಾಲ ಮೈದಾನದ ಸೌಲಭ್ಯ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇದಿಕೆಯಾಗಿ ರೇಡಿಯೋ ಪಾಂಚಜನ್ಯ ಮತ್ತು ವಿಕಸನ ಟಿವಿ. ಅರ್ಹ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಭೋಜನದ ವ್ಯವಸ್ಥೆ, ವಿದ್ಯಾರ್ಥಿ ವೇತನ ಮತ್ತು ಉಚಿತ ಶಿಕ್ಷಣ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಕಾಲೇಜ್ ಕ್ಯಾಂಪಸ್ನಲ್ಲಿ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಕಾಲೇಜ್ ಬಸ್ನ ಸೌಕರ್ಯ. ನಮ್ಮಲ್ಲಿ ಲಭ್ಯವಿರುವ ಕೋರ್ಸ್ಗಳು: ವಿಜ್ಞಾನ ವಿಭಾಗ ಪಿಸಿಎಂಬಿ, ಪಿಸಿಎಂಸಿ, ಪಿಸಿಎಂಎಸ್, ಪಿಸಿಎಂಇ. ವಾಣಿಜ್ಯ ವಿಭಾಗ ಎಸ್ಸಿಬಿಎ, ಎಸ್ಸಿಬಿಎ, ಇಸಿಬಿಎ. ಕಲಾ ವಿಭಾಗ ಎಚ್ಪಿಎಸ್. ಭಾಷೆಗಳು ಇಂಗ್ಲಿಷ್, ಕನ್ನಡ, ಹಿಂದಿ, ಸಂಸ್ಕೃತ. ಸಂಪರ್ಕಿಸಿ ವಿವೇಕಾನಂದ ಪದವಿ ಪೂರ್ವ college, Nehru Nagar, Puttur. Eight zero seven three seven double zero four six eight, eight one zero five zero seven two three eight six. Email S S zero one six P U C at Gmail dot com. Website W W W dot Vivekananda P U C dot com.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.